ಕಾಂಗ್ರೆಸ್ ಸಂಸದ, ಲೋಕಸಭೆಯಲ್ಲಿ ಪಕ್ಷದ ಉಪನಾಯಕ ಗೌರವ್ ಗೊಗೊಯ್ ಅವರ ಪತ್ನಿ ಪಾಕಿಸ್ತಾನ ಸರ್ಕಾರದಿಂದ ವೇತನ ಪಡೆಯುತ್ತಾರೆ ಎಂಬುದರ ಬಗ್ಗೆ ಹಿರಿಯ ಕಾಂಗ್ರೆಸ್ ನಾಯಕ ರಿಪುನ್ ಬೋರಾ ಅವರೇ ಅಚ್ಚರಿಯ ತಪ್ಪೊಪ್ಪಿಗೆ ನೀಡಿದ್ದಾರೆ ಅಂತ ಅಸ್ಸಾಂ ಮುಖ್ಯಮಂತ್ರಿ ಹಿಮಂತ ಬಿಸ್ವ ಶರ್ಮಾ ಹೇಳಿದ್ದಾರೆ. ಗೊಗೊಯ್ ಅವರ ಪತ್ನಿ ಪಾಕಿಸ್ತಾನ ಸರ್ಕಾರದ ವೇತನ ಪಟ್ಟಿಯಲ್ಲಿದ್ದಾರೆ ಅಂತ ಬೋರಾ ಒಪ್ಕೊಂಡಿದ್ದಾರೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಶರ್ಮಾ ಹೇಳಿದ್ದಾರೆ. ಇದು ತೀವ್ರ ಆತಂಕಕಾರಿ ಅಂತ ಹೇಳಿರುವ ಶರ್ಮಾ, ಇದು ಗಂಭೀರ ರಾಷ್ಟ್ರೀಯ ಭದ್ರತೆ ಕುರಿತ ಕಳವಳಗಳನ್ನು ಹುಟ್ಟುಹಾಕಿದೆ ಅಂತ ಹೇಳಿದ್ದಾರೆ. ಪಾಕಿಸ್ತಾನದ ಗೂಢಚರ ಸಂಸ್ಥೆ ಐಎಸ್ಐ ಜೊತೆ ಗೊಗೊಯ್ ಅವರ ಪತ್ನಿಯ ಸಂಪರ್ಕದ ಬಗ್ಗೆ ಹಿಮಂತ ಬಿಸ್ವ ಶರ್ಮಾ ಮತ್ತು ಬಿಜೆಪಿ ಕೆಲ ಸಮಯದಿಂದ ಆರೋಪ ಮಾಡ್ತಾನೆ ಇರುವುದು ಗೊತ್ತಿರೋ ವಿಚಾರ. ಗೊಗೊಯ್ ಅವರ ಬ್ರಿಟಿಷ್ ಪತ್ನಿ ಎಲಿಜಬೆತ್ ಕೋಲ್ಬರ್ನ್ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಹತ್ತೊಂಬತ್ತು ಬಾರಿ ಪ್ರಯಾಣಿಸಿದ್ದಾರೆ ಅಂತ ಅವರು ಹೇಳಿದ್ದಾರೆ. ಕೋಲ್ಬರ್ನ್ ಪಾಕಿಸ್ತಾನ ಮತ್ತು ಇತರ ದೇಶಗಳಲ್ಲಿ ನೆಟ್ವರ್ಕ್ ಹೊಂದಿರುವ ಅಂತಾರಾಷ್ಟ್ರೀಯ ಎನ್ಜಿಒದಲ್ಲಿ ಕೆಲಸ ಮಾಡ್ತಾರೆ ಅಂತ ಮಾಜಿ ರಾಜ್ಯಸಭಾ ಸಂಸದ ಕಾಂಗ್ರೆಸ್ನ ರಿಪುನ್ ಬೋರಾ ಭಾನುವಾರ ಹೇಳಿದ್ರು. ಈ ಸಂಬಂಧ ಅವರು ಪಾಕಿಸ್ತಾನದಿಂದ ಸಂಬಳ ಪಡೆದಿದ್ರು ಮತ್ತು ಕೆಲಸಕ್ಕಾಗಿ ದೇಶಕ್ಕೆ ಹಲವಾರು ಬಾರಿ ಭೇಟಿ ನೀಡಿದ್ರು. ಆದ್ರೆ ಇದು ಒಬ್ಬರ ದೇಶಭಕ್ತಿಯನ್ನ ಪ್ರಶ್ನಿಸಲು ಆಧಾರ ಆಗಬಹುದಾ ಅಂತ ಬೋರಾ ಪ್ರಶ್ನಿಸಿದ್ರು. ಅನೇಕ ಭಾರತೀಯರು ಮತ್ತು ಪಾಕಿಸ್ತಾನಿಗಳು ಕಾನೂನುಬದ್ಧವಾಗಿ ಪರಸ್ಪರ ದೇಶಗಳಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂತ ಕಾಂಗ್ರೆಸ್ ಬಿಡುಗಡೆ ಮಾಡಿದ ಪತ್ರಿಕಾ ಪ್ರಕಟಣೆಯಲ್ಲಿ ಬೋರಾ ಉಲ್ಲೇಖಿಸಿದ್ರು. ಅದನ್ನೇ ಈಗ ಎತ್ತಿ ಹೇಳಿರುವ ಶರ್ಮಾ, ಕಾಂಗ್ರೆಸ್ ನಾಯಕ ರಿಪುನ್ ಬೋರಾ ಆಶ್ಚರ್ಯಕರ ತಪ್ಪೊಪ್ಪಿಗೆ ನೀಡಿದ್ದಾರೆ. ಗೊಗೊಯ್ ಅವರ ಪತ್ನಿ ಪಾಕಿಸ್ತಾನ ಸರ್ಕಾರದಿಂದ ವೇತನ ಪಡೆಯುತ್ತಾರೆ ಅಂತ ಅವರು ಒಪ್ಕೊಂಡಿದ್ದಾರೆ ಅಂತ ಟ್ವೀಟ್ ಮಾಡಿದ್ದಾರೆ. ಬೋರಾ ಅವರ ಹೇಳಿಕೆ ನಿಜವಾಗಿದ್ದರೆ ಇದು ರಾಷ್ಟ್ರೀಯ ಭದ್ರತೆಯ ಬಗ್ಗೆ ಆಳವಾದ ಆತಂಕಕಾರಿ ಪ್ರಶ್ನೆಗಳನ್ನ ಹುಟ್ಟುಹಾಕತ್ತೆ ಅಂತ ಶರ್ಮಾ ಹೇಳಿದ್ದಾರೆ. ಸಂಸದರ ಕಡೆಯವರೇ ನಮಗೆ ವಿರುದ್ಧವಿರುವ ದೇಶವೊಂದರ ಸರ್ಕಾರದೊಂದಿಗೆ ಸಂಬಂಧ ಹೊಂದಿರುವುದು ಭಾರತದ ಸಂಸ್ಥೆಗಳ ಸಮಗ್ರತೆಗೆ ಗಂಭೀರ ಮತ್ತು ಒಪ್ಪಿಕೊಳ್ಳಲಾಗದ ಬೆದರಿಕೆ ಒಡ್ಡತ್ತೆ ಅಂತ ಶರ್ಮಾ ಇವತ್ತು ಟ್ವೀಟ್ ಮಾಡಿದ್ದಾರೆ. ಅಧಿಕಾರಿಗಳು ಬೋರಾ ಅವರ ಹೇಳಿಕೆಯನ್ನ ದಾಖಲಿಸಿಕೊಳ್ತಾರೆ ಮತ್ತು ಮುಂದಿನ ಕ್ರಮ ಕೈಗೊಳ್ತಾರೆ ಅಂತ ಶರ್ಮಾ ಹೇಳಿದ್ದಾರೆ. ಈ ಆಘಾತಕಾರಿ ವಿವರಗಳ ಬಗ್ಗೆ ನಮಗೆ ಮೊದಲು ತಿಳಿದಿರಲಿಲ್ಲ, ಈಗಿದು ಬಯಲಿಗೆ ಬಂದಿರೋದ್ರಿಂದ ವಿಷಯವನ್ನ ಗಂಭೀರವಾಗಿ ಪರಿಶೀಲಿಸಲಾಗ್ತಿದೆ ಅಂತ ಅವರು ಹೇಳಿದ್ದಾರೆ. ರಾಷ್ಟ್ರೀಯ ಭದ್ರತೆ ವಿಷಯದಲ್ಲಿ ರಾಜಿ ಮಾಡಿಕೊಳ್ಳಲಾಗದು ಅಂತ ಶರ್ಮಾ ಒತ್ತಿ ಹೇಳಿದ್ದಾರೆ. ಗೊಗೊಯ್ ವಿರುದ್ಧ ತಾನು ಮಾಡಿರುವ ಪಾಕಿಸ್ತಾನ ಲಿಂಕಿನ ಬಗ್ಗೆ ತನಿಖೆ ನಡೆಸಲು ಶರ್ಮಾ ವಿಶೇಷ ತನಿಖಾ ತಂಡವನ್ನು ರಚಿಸಿದ್ರು. ಆದರೆ ಕಾಂಗ್ರೆಸ್ ಪಕ್ಷ ಈ ಆರೋಪಗಳನ್ನ ತಳ್ಳಿಹಾಕಿದೆ. ಎರಡ್ ಸಾವಿರದ ಇಪ್ಪತ್ತಾರರ ವಿಧಾನಸಭೆ ಚುನಾವಣೆಯಲ್ಲಿ ಸೋಲುವ ಭೀತಿಯಿಂದ ಶರ್ಮಾ ಹೀಗೆಲ್ಲ ಹೇಳ್ತಾ ಇದ್ದು, ಇದು ಅವರ ಹೆಚ್ಚುತ್ತಿರುವ ಅಭದ್ರತೆ ಹಿನ್ನೆಲೆಯ ರಾಜಕೀಯ ಪ್ರೇರಿತ ದಾಳಿ ಅಂತ ಹೇಳಿದೆ. ಈ ಅಭದ್ರತೆಯ ಭಾವನೆನೇ ಗೊಗೊಯ್ ಅವರನ್ನ ಶರ್ಮಾ ಗುರಿಯಾಗಿಸ್ತಿರೋದಕ್ಕೆ ಕಾರಣ ಅಂತ ಅಸ್ಸಾಂ ಕಾಂಗ್ರೆಸ್ ಘಟಕ ಹೇಳಿದೆ. ತಪ್ಪೊಪ್ಪಿಗೆ ನೀಡಿದ್ದಾಗಿ ಶರ್ಮಾ ಹೇಳಿದ್ದ ಕಾಂಗ್ರೆಸ್ ನಾಯಕ ಬೋರಾ ಪ್ರತಿಕ್ರಿಯಿಸಿದ್ದು, ಎರಡ್ ಸಾವಿರದ ಇಪ್ಪತ್ತಾರರ ವಿಧಾನಸಭೆ ಚುನಾವಣೆಯಲ್ಲಿ ಗೊಗೊಯ್ ಅವರನ್ನ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ಬಿಂಬಿಸಿದ್ರೆ ಬಿಜೆಪಿ ಸೋಲಲಿದೆ ಅಂತ ಆತಂಕಗೊಂಡಂತೆ ಕಾಣ್ತಿದೆ ಅಂತ ಹೇಳಿದ್ದಾರೆ. ಹಣ, ತೋಳ್ಬಲ ಮತ್ತು ಸರ್ಕಾರದ ವ್ಯವಸ್ಥೆಯನ್ನ ಬಳಸಿಕೊಂಡಿದ್ದರೂ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಗೊಗೊಯ್ ಅವರನ್ನ ಮಣಿಸಲಾಗದೆ ಬಿಜೆಪಿ ವಿಫಲವಾಗಿತ್ತು. ಈಗ ಆ ಹಿನ್ನೆಲೆಯಲ್ಲಿ ಗೊಗೊಯ್ ಅವರನ್ನ ತಮ್ಮ ಪ್ರಮುಖ ಪ್ರತಿಸ್ಪರ್ಧಿ ಅಂತ ಶರ್ಮಾ ಭಾವಿಸಿದ್ದಾರೆ ಅಂತ ಬೋರಾ ಟೀಕಿಸಿದ್ದಾರೆ. ಗೊಗೊಯ್ ಅವರನ್ನ ಸತತ ಎರಡನೇ ಅವಧಿಗೆ ಲೋಕಸಭೆಯಲ್ಲಿ ವಿರೋಧ ಪಕ್ಷದ ಉಪನಾಯಕರನ್ನಾಗಿ ನೇಮಿಸಿದ ನಂತರ ಶರ್ಮಾ ಇನ್ನಷ್ಟು ಚಿಂತಿತರಾಗಿದ್ದಾರೆ ಅಂತ ಬೋರಾ ಹೇಳಿದ್ದಾರೆ. ತನಿಖೆಯ ವ್ಯಾಪ್ತಿಯನ್ನು ಕೂಡ ಬೋರಾ ಪ್ರಶ್ನಿಸಿದ್ದಾರೆ.
ये तो टोटली बेबुनियाद आरोप है, ये पॉलिटिकल कॉन्स्पिरेसी है। ये हिमंत बिस्वा शर्मा अभी गौरव गोगोई जिस तरफ से गौरव गोगोई आगे बढ़ रहा है, उनका पार्लियामेंट में जिस तरफ से परफॉर्मेंस है, वो उस जिसके वजह से उनको दो बार deputy leader of the opposition पद मिला है। और दो हज़ार चौबीस का लोकसभा चुनाव में जैसे बीजेपी ने सारा ये कोशिश किया, करोड़ एंड करोड़ रुपया भी खर्चा किया गौरव गोगोई को हराने के लिए, लेकिन हरा नहीं पाया, वो जीत गया। उसके बाद उसका आसाम में उसका जो लोकप्रियता, उसका जो एक्सेप्टेबिलिटी इतना बढ़ गया है, इसीलिए हिमंत बिस्वा डर गया है। और आने वाला दिन में हिमंत बिस्वा को अगर चैलेंज करेगा, उसका पॉलिटिकली कुछ ये चैलेंज आएगा, वो तो गौरव गोगोई से आएगा। ये बात हिमंत बिस्वा को पूरा पता है, इसीलिए हिमंत बिस्वा ने ये गौरव गोगोई को पाकिस्तानी का लिंक दे करके I S I का साथ उनका लिंक है, ये बेबुनियाद आरोप लगा के उनका पॉलिटिकली उनको डैमेज करना चाहता है। यही हिमंत बिस्वा का मकसद है, दूसरा कुछ नहीं है।
ವಿಶೇಷ ತನಿಖಾ ತಂಡ ಅಸ್ಸಾಂನೊಳಗೆ ಮಾತ್ರ ನ್ಯಾಯ ವ್ಯಾಪ್ತಿಯನ್ನು ಹೊಂದಿದೆ ಮತ್ತು ಪಾಕಿಸ್ತಾನದಲ್ಲಿನ ಅಥವಾ ಭಾರತದಲ್ಲಿನ ಆ ದೇಶದ ರಾಯಭಾರ ಕಚೇರಿಯೊಳಗಿನ ವಿಷಯಗಳನ್ನ ತನಿಖೆ ಮಾಡೋಕೆ ಅಧಿಕಾರ ಹೊಂದಿಲ್ಲ ಅಂತ ಬೋರಾ ಹೇಳಿದ್ದಾರೆ. ಸಾಮಾಜಿಕ ಮಾಧ್ಯಮಗಳಲ್ಲಿ ಅಥವಾ ಇತರ ವೇದಿಕೆಗಳ ಮೂಲಕ ಶರ್ಮಾ ಅವರ ಆರೋಪಗಳಿಗೆ ಪ್ರತಿಕ್ರಿಯಿಸಬೇಡಿ ಅಂತ ಗೊಗೊಯ್ ಅವರಿಗೆ ಬೋರಾ ಸಲಹೆ ನೀಡಿದ್ದಾರೆ ಅಂತ ವರದಿಯಾಗಿದೆ. ಗೊಗೊಯ್ ಉತ್ತರಿಸಬೇಕಿರೋದು ತನಿಖಾಧಿಕಾರಿಗಳಿಗೆ ಹೊರತು ಮುಖ್ಯಮಂತ್ರಿಗೆ ಅಲ್ಲ ಅಂತ ಪ್ರತಿಪಾದಿಸಿದ್ದಾರೆ. ಐಎಸ್ಐ ಸಂಪರ್ಕದ ವಿಚಾರವಾಗಿ ಶರ್ಮಾ ಆರೋಪಿಸಿದಾಗಿನಿಂದ ಅವರು ಮತ್ತು ಗೊಗೊಯ್ ನಡುವಿನ ವಾಗ್ಯುದ್ಧ ತೀವ್ರಗೊಂಡಿತ್ತು. ಹದಿಮೂರು ವರ್ಷಗಳ ಹಿಂದೆ ರಾಜಕೀಯ ಸೇರಿದಾಗಿನಿಂದಲೂ ಶರ್ಮಾ ತಮ್ಮ ಬಗ್ಗೆ ಅನೇಕ ಆಧಾರರಹಿತ ಹೇಳಿಕೆಗಳನ್ನ ನೀಡಿದ್ದಾರೆ ಮತ್ತು ಅವರ ತೊಂಬತ್ತೊಂಬತ್ತು ಪ್ರತಿಶತ ಹೇಳಿಕೆಗಳು ಅಸಂಬದ್ಧವೇ ಆಗಿರತ್ತೆ ಅಂತ ಗೊಗೊಯ್ ತಿರುಗೇಟು ನೀಡಿದ್ರು. ಐಎಸ್ಐ ಜೊತೆಗಿನ ಅವರ ಪತ್ನಿಯ ಸಂಪರ್ಕದ ಕುರಿತು ಆರೋಪಿಸುತ್ತಿರುವ ಶರ್ಮಾ ಐಎಸ್ಐ ಆಹ್ವಾನದ ಮೇರೆಗೆ ಗೌರವ್ ಗೊಗೊಯ್ ಪಾಕಿಸ್ತಾನಕ್ಕೆ ಭೇಟಿ ನೀಡಿದ್ದಾರೆ ಅಂತ ಹೇಳಿದ್ರು. ಸರ್ಕಾರದ ಬಳಿ ಅದರ ದಾಖಲೆಗಳಿವೆ, ಅವರು ಪ್ರವಾಸೋದ್ಯಮ ಉದ್ದೇಶಗಳಿಗಾಗಿ ಹೋಗಿಲ್ಲ, ಅವರು ತರಬೇತಿಗಾಗಿನೇ ಅಲ್ಲಿಗೆ ಹೋಗಿದ್ರು ಅಂತ ಶರ್ಮಾ ಆರೋಪಿಸಿದ್ರು. ಸರಿಯಾದ ಪರಿಶೀಲನೆಯ ನಂತರ ಸೆಪ್ಟೆಂಬರ್ ಹತ್ತರ ಒಳಗೆ ಎಲ್ಲ ಪುರಾವೆಗಳನ್ನ ಸಾರ್ವಜನಿಕರ ಮುಂದೆ ಪ್ರಸ್ತುತಪಡಿಸಲಾಗುವುದು ಅಂತ ಶರ್ಮಾ ಹೇಳಿದ್ರು. ಅದಕ್ಕೆ ಸೆಪ್ಟೆಂಬರ್ವರೆಗೆ ಕಾಯೋದ್ಯಾಕೆ, ಈಗಲೇ ಬಹಿರಂಗಪಡಿಸಿ ಅಂತ ಗೊಗೊಯ್ ಸವಾಲ್ ಹಾಕಿದ್ರು. ಕಾಂಗ್ರೆಸ್ನಿಂದ ಬಿಜೆಪಿ ಹೋಗಿ ಸಿಎಂ ಆಗಿರುವ ಹಿಮಂತ ಶರ್ಮಾ ಅವರು ದ್ವೇಷ ಭಾಷಣ ಮತ್ತು ಸುಳ್ಳುಗಳಿಗೆ ಕುಖ್ಯಾತಿ ಪಡೆದಿದ್ದಾರೆ. ಕಾಂಗ್ರೆಸ್ ನಾಯಕ ಗೌರವ್ ಗೊಗೊಯ್ ವಿರುದ್ಧದ ಅವರ ಈ ಗಂಭೀರ ಆರೋಪಗಳ ಸತ್ಯಾಸತ್ಯತೆ ಏನು ಅನ್ನೋದು ಇನ್ನಷ್ಟೇ ಬಯಲಾಗಬೇಕಿದೆ. ಹಿಮಂತ ಶರ್ಮಾ ಒಂದ್ ಕಾಲದಲ್ಲಿ ಅಸ್ಸಾಂನ ಸಿಎಂ ಆಗಿದ್ದ ಕಾಂಗ್ರೆಸ್ನ ತರುಣ್ ಗೊಗೊಯ್ ಅವರ ಜೊತೆ ಕಾಂಗ್ರೆಸ್ನಲ್ಲಿದ್ದವರು. ತರುಣ್ ಗೊಗೊಯ್ ಅವರ ಪುತ್ರ ಗೌರವ್ ಗೊಗೊಯ್ ಈಗ ಅಸ್ಸಾಂ ಕಾಂಗ್ರೆಸ್ನ ಪ್ರಭಾವಿ ನಾಯಕ, ರಾಹುಲ್ ಗಾಂಧಿಗೂ ಆಪ್ತ, ಲೋಕಸಭೆಯಲ್ಲಿ ಪಕ್ಷದ ಉಪನಾಯಕ. ಮೋದಿ ಸರ್ಕಾರದ ವಿರುದ್ಧ ಪರಿಣಾಮಕಾರಿಯಾಗಿ ಮಾತಾಡಿ ಗಮನ ಸೆಳೆದಿರುವ ಗೌರವ್ ಗೊಗೊಯ್ ಮುಂದಿನ ವರ್ಷ ನಡೆಯಲಿರುವ ಅಸ್ಸಾಂ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಸಿಎಂ ಅಭ್ಯರ್ಥಿಯಾಗುವುದು ಬಹುತೇಕ ಖಚಿತ.
ಈ ಯುವ ಡೈನಾಮಿಕ್ ನಾಯಕನ ವಿರುದ್ಧ ಸಿಎಂ ಶರ್ಮಾ ಈಗಲೇ ದಾಳಿ ಶುರು ಮಾಡಿದ್ದಾರೆ. ಅವರು ಮಾಡಿರುವ ಆರೋಪಗಳು ಬಹಳ ಗಂಭೀರವಾದವುಗಳು. ಆದರೆ ಸುಳ್ಳು ಹೇಳುವ ದಾಖಲೆ ಇರುವ ಶರ್ಮಾ ಮಾಡಿರುವ ಈ ಆರೋಪಗಳಲ್ಲಿ ಸತ್ಯ ಎಷ್ಟಿದೆ ಅನ್ನೋದು ಬಯಲಾಗಬೇಕಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.